ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತು ಹಾಕಿದ್ದಾಗಿ ಹೇಳಿಕೆ ಕೊಟ್ಟಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಮಹತ್ವದ ಬೆಳವಣಿಗೆಗಳಾಗ್ತಾ ಇದೆ. ಧರ್ಮಸ್ಥಳದ ನೇತ್ರಾವತಿ ಸ್ನಾನಘಟ್ಟದ ಬಳಿ ಮಹಜರು ಪ್ರಕ್ರಿಯೆ ಇವತ್ತು ಕೂಡ ಮುಂದುವರಿತಾ ಇದೆ. ಎರಡನೇ ದಿನದ ಸ್ಥಳ ಮಹಜರಿಗೆ SIT ತೆರಳಿದೆ. ದೂರುದಾರ ವ್ಯಕ್ತಿಯ ಜೊತೆ ಮಹಜರ್ಗೆ ತೆರಳಿದ್ದಾರೆ ಪೊಲೀಸರು. ನಿನ್ನೆಯೂ ಕೂಡ 2.5 ಗಂಟೆಗಳ ಕಾಲ ನೇತ್ರಾವತಿ ಸ್ನಾನಘಟ್ಟದ ಬಳಿ ಸ್ಥಳ ಮಹಜರಾಯಿತು. ಇವತ್ತು ಮತ್ತೆ ಸ್ಥಳ ಮಹಜರನ್ನ ಮಾಡೋದಿಕ್ಕೆ SIT ಮುಂದಾಗಿದೆ. ದೂರುದಾರ ವ್ಯಕ್ತಿಯ ಜೊತೆ ಮಹಜರ್ಗೆ ತೆರಳಿದ್ದಾರೆ ಪೊಲೀಸರು. ಬೆಳತಂಗಡಿ ಕಚೇರಿಯಿಂದ SIT team ಹೊರಟಿದೆ. ನೇತ್ರಾವತಿಯತ್ತ ಹೊರಟ ತನಿಖಾ ತಂಡ. ಎರಡನೆಯ ದಿನ ಸ್ಥಳ ಮಹಜರ್ ಮುಂದುವರಿಸಲಿದ್ದಾರೆ ಅಧಿಕಾರಿಗಳು. ಸಮಾಧಿ ಅಗೆದು ಅಸ್ಥಿ ಪಂಜರ ಹೊರ ತೆಗಿತಾರ ಅಧಿಕಾರಿಗಳು? ಮತ್ತಷ್ಟು ಜಾಗ ತೋರಿಸೋದಾಗಿ ಅನಾಮಿಕ ಹೇಳಿದ. ಇವತ್ತು ಆ ಜಾಗಗಳನ್ನು ಸೀಲ್ ಮಾಡಲಿದೆ SIT. ನಿನ್ನೆ 13 ಸ್ಥಳಗಳನ್ನ ಆತ ಹೇಳಿದ್ದ, ಆ ಜಾಗಗಳನ್ನ ಗುರುತು ಮಾಡಲಾಗಿದೆ. ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ನಂಬರ್ಗಳನ್ನ ಅಳವಡಿಸಲಾಗಿದೆ. ಒಟ್ಟು 13 ಸ್ಥಳ ಗುರುತು ಹಾಕಲಾಗಿದೆ. ಇವತ್ತು ಎರಡನೆಯ ದಿನ ಕೂಡ ಸ್ಥಳ ಮಹಜರಿಗೆ SIT ಮುಂದಾಗಿದೆ. ಹಾಗಾಗಿ ಬೆಳ್ತಂಗಡಿ ಕಚೇರಿಯಿಂದ SIT team ನೇತ್ರಾವತಿಯತ್ತ ಹೊರಟಿದೆ. ಧರ್ಮಸ್ಥಳ ನೇತ್ರಾವತಿ ಸ್ನಾನಘಟ್ಟದ ಪರಿಸರದಲ್ಲಿಯೇ ನಿನ್ನೆ 13 ಸ್ಥಳಗಳನ್ನ ಅನಾಮಿಕ ದೂರುದಾರ ಗುರುತಿಸಿದ್ದಾನೆ. ಸ್ನಾನಘಟ್ಟದ ಒಳಗೆ ನದಿ ಬದಿಯಲ್ಲಿ ಮೊದಲ ಸ್ಥಳವನ್ನ ಆತ ನಿನ್ನೆ ಗುರುತಿಸಿರೋದು. ಅಲ್ಲಿಂದ ಮುಂದೆ ಅರಣ್ಯದ ಒಳಗೆ ಅರ್ಧ ಕಿಲೋಮೀಟರ್ ವರೆಗೂ ಕೂಡ SIT team ಆತನ ಜೊತೆನೆ ತೆರಳಿತು. ಅಲ್ಲಿ ಕೆಲವೊಂದಿಷ್ಟು ಜಾಗಗಳನ್ನ ಗುರುತಿಸಿದ್ದಾನೆ, ಅಲ್ಲೂ ಕೂಡ ಮಾರ್ಕ್ ಮಾಡಲಾಗಿದೆ. ಎರಡು ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಒಂದು ಕಡೆ ನಿನ್ನೆ ಆದಂತಹ ಸ್ಥಳ ಮಹಜರ್, ಮತ್ತೊಂದು ಕಡೆ ಈಗ SIT team ಬೆಳತಂಗಡಿಯಿಂದ ನೇತ್ರಾವತಿಯತ್ತ ತೆರಳುತ್ತಾ ಇರುವಂತಹ ನೇರ ಪ್ರಸಾರದ ದೃಶ್ಯ ಇದು. SIT ತನಿಖಾಧಿಕಾರಿಗಳಿದ್ದಾರೆ, ಪೊಲೀಸರು ಕೂಡ ಇದ್ದಾರೆ. ನೇತ್ರಾವತಿ ಸ್ನಾನಘಟ್ಟದ ಬಳಿ ತೆರಳುತ್ತಿದ್ದಾರೆ. ಧರ್ಮಸ್ಥಳ ಸುತ್ತ ಈಗ ನೂರಾರು ಶವಗಳ ರಹಸ್ಯ ಅಡಗಿದೆ. ಧರ್ಮಸ್ಥಳ ದೂರುದಾರ ತೋರಿಸಿದಂತಹ ಸ್ಥಳದಲ್ಲಿ ಶೋಧ, ಭೂಮಿ ಅಗೆದು ಅಸ್ಥಿ ಹೊರತೆಗೆಯಲಿರುವ SIT, ಮಣ್ಣು ಅಗೆಯಲು ಸಿಬ್ಬಂದಿಯನ್ನ ಕರೆಸಿದ SIT, ಮಣ್ಣು ಅಗೆಯೋಕೆ ಬಂದ 12 ಜನರ ತಂಡ, ಮಣ್ಣು ಅಗೆಯಲು ಪರಿಕರಗಳೊಂದಿಗೆ ಬಂದ ಕಾರ್ಮಿಕರು.
ನಿನ್ನೆ ಗುರುತು ಮಾಡಲಾದಂತಹ ಸ್ಥಳ, ಆ ಸ್ಥಳ ಅಗಿಯೋದಿಕ್ಕೆ ಅಂತ 12 ಜನರ ತಂಡ ಈಗ ಸ್ಥಳಕ್ಕೆ ಬಂದಿರುವಂಥದ್ದು. ಅರಣ್ಯ ಇಲಾಖೆ ಗುತ್ತಿಗೆ ನೌಕರರಿಂದ ಅಗಿಯೋ ಕಾರ್ಯ ಆಗತ್ತೆ. ಬಹಳ ಮಹತ್ವದ ಬೆಳವಣಿಗೆಗಳಾಗ್ತಾ ಇದೆ ಈ ಪ್ರಕರಣದಲ್ಲಿ. ಧರ್ಮಸ್ಥಳ ದೂರುದಾರ ತೋರಿಸಿದಂತಹ ಸ್ಥಳ, ಅನಾಮಿಕ ದೂರುದಾರ ಕೊಟ್ಟಂತಹ ಮಾಹಿತಿ, ಆ ಮಾಹಿತಿಯ ಆಧಾರದ ಮೇಲೆ ಆತ ತೋರಿಸಿದಂತಹ ಜಾಗ, ಅದನ್ನ ಈಗಾಗಲೇ SIT ಗುರುತು ಮಾಡಿದೆ. ಇವತ್ತು ಭೂಮಿಯನ್ನ ಅಗೆಯುವ ಕೆಲಸ ಆಗತ್ತೆ ಅಂತ ಹೇಳಲಾಗ್ತಾ ಇದೆ. ಭೂಮಿ ಅಗೆದು ಅಸ್ಥಿ ಹೊರತೆಗೆಯಲಿರುವ SIT, ಅದಕ್ಕಾಗಿ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಂಡೇ ಕಾರ್ಮಿಕರು ಬಂದಿದ್ದಾರೆ. 12 ಜನರ ತಂಡ ಮಣ್ಣು ಅಗೆಯೋದಿಕ್ಕೆ ಪರಿಕರಗಳೊಂದಿಗೆ ಸ್ಥಳಕ್ಕೆ ಬಂದಿದ್ದಾರೆ. ಅರಣ್ಯ ಇಲಾಖೆಯ ಗುತ್ತಿಗೆ ನೌಕರರಿಂದ ಈ ಕಾರ್ಯ ಆಗತ್ತೆ. ಧರ್ಮಸ್ಥಳ ಸುತ್ತಲೂ ಕೂಡ ನೂರಾರು ಶವಗಳ ರಹಸ್ಯ ಅಡಗಿದೆ. ಆ ರಹಸ್ಯವನ್ನ ಭೇದಿಸೋ ನಿಟ್ಟಿನಲ್ಲಿ ಮಹತ್ವದ ಬೆಳವಣಿಗೆಗಳಾಗ್ತಾ ಇದೆ. ನಿನ್ನೆ ಗುರುತಿಸಲಾದಂತಹ ಜಾಗಗಳು, ಆ ಜಾಗಗಳಲ್ಲಿ ಇವತ್ತು ಅಗಿಯೋ ಕಾರ್ಯ ನಡೆಯುತ್ತೆ. ಅಸ್ಥಿ ಹೊರತೆಗೆಯುವಂತಹ ಕೆಲಸಗಳಾಗತ್ತೆ. ಅದಕ್ಕಾಗಿ ಎಲ್ಲ ಪರಿಕರಗಳೊಂದಿಗೆ ಕಾರ್ಮಿಕರು ಕೂಡ ಬಂದಿದ್ದಾರೆ. 12 ಜನರ ತಂಡ ಮಣ್ಣು ಅಗಿಯೋದಿಕ್ಕೆ ಅಂತ. ಮತ್ತೊಂದು ಕಡೆ ಬೆಳತಂಗಡಿಯಿಂದ ನೇತ್ರಾವತಿ ನದಿಯತ್ತ SIT team ಹೊರಟಿದೆ. ಕೆಲವೇ ಕ್ಷಣಗಳಲ್ಲಿ ಸ್ಥಳಕ್ಕೆ ಆಗಮಿಸಲಿದೆ. ನಿನ್ನೆ ಗುರುತು ಮಾಡಲಾದಂತಹ ಜಾಗಗಳು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. 13 ನಂಬರ್ ಅಂದ್ರೆ 13 ಜಾಗಗಳಲ್ಲಿ ಗುರುತನ್ನ ಹಾಕಲಾಗಿದೆ.
ಇದು Asianet news network ಪ್ರಸ್ತುತಿ.